ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ನಮಗೆಲ್ಲ ಗೊತ್ತಿದೆ, ಬಸವನಗುಡಿಯ ಗಾಂಧಿ ಬಜಾರ್ನಲ್ಲಿರುವಂಥ Vidyarthi Bhavan ಅತ್ಯಂತ ಪ್ರಸಿದ್ಧವಾದಂಥ ಹೋಟೆಲ್. ಅನೇಕ ವರ್ಷಗಳಿಂದ ಅತ್ಯಂತ ರುಚಿಕರವಾದಂಥ ದೋಸೆಯನ್ನು ನಮಗೆಲ್ರಿಗೂ ಕೊಡ್ತಾ ಇದೆ. ಎಲ್ಲರ ಮನೆ ಮಾತಾಗಿರುವಂಥ ಈ ದೋಸೆ ಹೋಟೆಲ್ನ ಇನ್ನೊಂದು ಆಕರ್ಷಣೆ ಏನಂದರೆ, ಪಂಚಾಂಗಕ್ಕೆ ಸಂಬಂಧಪಟ್ಟಂಥ ಒಂದು ಗಡಿಯಾರವನ್ನು ಕೂಡ ಹಾಕಲಾಗಿದೆ. ಇದು ಅತ್ಯಂತ ವಿನೂತನವಾದಂಥ ಗಡಿಯಾರ ಅಂತ ಹೇಳ್ಬೋದು. ನಮ್ಮ ಭಾರತೀಯ ಪರಂಪರೆಯಲ್ಲಿ ಈ ಒಂದು ಪಂಚಾಂಗಕ್ಕೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ಈ ಒಂದು ಪಂಚಾಂಗವನ್ನು ಅತ್ಯಂತ ಸರಳವಾಗಿ ತಿಳಿಸುವಂಥ ಒಂದು ಕ್ಲಾಕ್ ಕೂಡ ಇವತ್ತು ಇಲ್ಲಿ ಹಾಕಲಾಗಿರುವಂಥದ್ದು. ಇದು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿ ಕೂಡ ಲಭ್ಯ ಇದೆ. ಈ ಒಂದು ಗಡಿಯಾರ ಒಂದು ಈ ಇಡೀ ನಮ್ಮ ದೇಶದಲ್ಲೇ ಮೊದಲು ಅಂತ ಹೇಳ್ಬೋದು. ಎಲ್ಲಿ ಕೂಡ ಇದನ್ನು ಮೊದಲು ಮಾಡಿಲ್ಲ. ಇದನ್ನು ಹೇಗೆ ಮಾಡಲಾಗಿದೆ, ಇದರ ಉದ್ದೇಶ ಏನು, ಇದರಿಂದ ಏನೆಲ್ಲ ಅನುಕೂಲ ಇದೆ, ಯಾವ ರೀತಿ ಇದರಲ್ಲಿ ನಾ ಇದರಿಂದ ನಾವು ತಿಥಿ ನಕ್ಷತ್ರಗಳನ್ನು ಹೇಗೆ ತಿಳ್ಕೊಬೋದು, ಎಲ್ಲ ನಮ್ಮ ಪಂಚಾಂಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಂಶಗಳನ್ನ ಹೇಗೆ ತಿಳಿದುಕೊಳ್ಬೋದು ಅನ್ನೋದರ ಬಗ್ಗೆ Vidyarthi Bhavanದ ಮಾಲೀಕರಾಗಿರುವಂಥ ಅರುಣ್ ಅಡಿಗ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಇದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ಪಂಚಾಂಗ ಕ್ಲಾಕ್ ಇದೆಯಲ್ಲ, ಪಂಚಾಂಗ ಕ್ಲಾಕ್, ಇದರ ವಿಶೇಷತೆ ಏನು?
ರೀ, ಪಂಚಾಂಗ ಕ್ಲಾಕ್ ಅನ್ನೋದು ಈ ಸಾಮಾನ್ಯವಾದ ಗಡಿಯಾರದಲ್ಲಿ ಈಗ ಎಲ್ಲ ಹೆಂಗೆ ಬರೀ ಟೈಮ್ ತೋರಿಸುತ್ತೆ, ಡೇಟ್ ತೋರಿಸುತ್ತೆ, ಇದು ಅದ್ರ ಜೊತೆಗೆ ನಮ್ಮ ಹಿಂದೂ ಪರಂಪರೆಯ, ನಮ್ಮ ಹಿಂದೂ ವೇದಿಕ್ ಅಸ್ಟ್ರಾಲಜಿ ಶಾಸ್ತ್ರದಲ್ಲಿ ಇರುವಂಥ ಪಂಚಾಂಗವನ್ನು ಈ ಕ್ಷಣದಲ್ಲಿ ಪಂಚಾಂಗದಲ್ಲಿ ಪಂಚ ಪಂಚಾಂಗ ಅಂದರೆ ಐದು ಎಲಿಮೆಂಟ್ಸ್ ಅಲ್ವಾ? ಈ ಐದು ಎಲಿಮೆಂಟ್ಸು ನಕ್ಷತ್ರ ಆಗಿರ್ಬೋದು, ತಿಥಿ ಆಗಿರ್ಬೋದು, ರಾಶಿ ಆಗಿರ್ಬೋದು, ಇದೆಲ್ಲ ಈ ಕ್ಷಣದಲ್ಲಿ ಯಾವ್ಯಾವುದು ಈ ಚಂದ್ರನ ಚಂದ್ರನ ಮತ್ತು ಸೂರ್ಯನ ಚಲನೆ ಬಗ್ಗೆ ಆಧಾರ ಆಗಿರುತ್ತೆ. ಅದ್ರಕ್ಕೆ ಸರಿಯಾಗಿ ಈ ಕ್ಲಾಕನ್ನು ನಿರ್ಮಾಣ ಮಾಡಿರೋದು ನಾವಲ್ಲ, ಶ್ರೀ ಆಸ್ಟ್ರೋ ಟೈಮ್ ಅಂತ ಒಂದು ಸಂಸ್ಥೆ, ನಮ್ಮ ಕರ್ನಾಟಕದ ಸಂಸ್ಥೆಯವರೇ ಅದನ್ನು ಸಿದ್ಧಪಡಿಸಿರೋದು. ಅದನ್ನು ನೋಡಿದ ಕೂಡಲೇ ಭಾಳ ಖುಷಿಯಾಗಿ ನಾವೊಂದು ಆರ್ಡರ್ ಪ್ಲೇಸ್ ಮಾಡಿ ತೊಗೊಂಡಿದ್ದೀವಿ. ಇದು ಇಲ್ಲಿ ಹಾಕೋ ಉದ್ದೇಶ ಅಷ್ಟೇ, ಒಂದು ನಮ್ಮ ಈ ವೇದಿಕ್ ಅಸ್ಟ್ರಾಲಜಿ ಪಂಚಾಂಗದ ಬಗ್ಗೆ ಸ್ವಲ್ಪ ಒಂದು ಕ್ಯೂರಿಯಾಸಿಟಿ. ಎಷ್ಟೊಂದು ಜನಕ್ಕೆ ಪಂಚಾಂಗ ಅಂದರೆ ಬರೀ ಒಂದು ತೆಗೆದ್ಬಿಟ್ಟು ಬರೀ ಶಾಸ್ತ್ರದವ್ರು ಮಾತ್ರ ಹೇಳೋಕ್ಕಾಗತ್ತೆ ಅಂತ. ಇದರಿಂದ ಈಗ ಎಲ್ಲರೂ ಕಲ್ತ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಇಲ್ಲಿ ದೋಸೆಗೆ ಅಂತ ಕಾದ್ಕೊಂಡು ನಿಂತಿರ್ಬೇಕಾದ್ರೆ ಒಂದು ಆಸ್ಪದ ಆಗುತ್ತೆ ಅದ್ರ ಬಗ್ಗೆ ಮಾತಾಡೋದಕ್ಕೆ. ಎಷ್ಟೊಂದು ಜನ ಮಕ್ಕಳಿಗೆ, ನಮಗೆ ನಮ್ಮ ಮಕ್ಕಳಿಗೆ ಆಗಲಿ, ಎಷ್ಟೊಂದು ಜನಕ್ಕೆ ಈಗ ವಾರಗಳು ಗೊತ್ತಿದೆ ಅಷ್ಟೇ ಹೊರತು ಎಷ್ಟು ನಕ್ಷತ್ರ ಇದೆ, ಎಷ್ಟು ರಾಶಿ ಇದೆ, ಯಾವ್ದ್ಯಾವುದು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇದೆಲ್ಲ ನೋಡಿ ಕಲ್ತ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಬೇಸಿಕಲಿ ಈ ಕ್ಷಣದಲ್ಲಿ ಈ ಇದು ಇದು ತೋರಿಸುತ್ತೆ. ಈ ಸೂರ್ಯ ಮತ್ತು ಚಂದ್ರ ವಲನದಲ್ಲಿ ಈಗ ಅದು ಯಾವ ಇದರಲ್ಲಿದೆ, ಯಾವ ದಿಕ್ಕಲ್ಲಿದೆ, ಆಕಾಶದಲ್ಲಿ ಯಾವ ದಿಕ್ಕಲ್ಲಿದೆ ಚಂದ್ರ, ಅದಲ್ದಿರ ಇವಾಗ ಈಗ ಪ್ರೆಸೆಂಟು ಯಾವ ಲಗ್ನದಲ್ಲಿ ಯಾವ ಲಗ್ನ ನಡೀತಾ ಇದೆ, ಯಾವ ಸೂರ್ಯ ಯಾವ ಮೇಷ ರಾ ಯಾವ ರಾಶಿಯಲ್ಲಿದೆ, ಚಂದ್ರ ಯಾವ ರಾಶಿಯಲ್ಲಿದೆ, ಈಗ ನಾಳೆ ಸಂಕ್ರಮಣ ಬರುತ್ತೆ, ಈಗ ಸಂಕ್ರಮಣದಲ್ಲಿ ಸೂರ್ಯ ಅದು ಈಗ ಇದು
ಸೂರ್ಯೋದಯ,
ಸೂರ್ಯೋದಯ ಚಂದ್ರೋದಯದ ಅಲ್ದಿರ ಈ ಉತ್ತರಾಯಣ ಇವಾಗ ನಾಳೆ ಬದಲಾಗೋದು ಇದೆಲ್ಲನೂ ಇದರಲ್ಲಿ ತೋರಿಸುತ್ತೆ ಆ ಕ್ಷಣದ್ದು.
ಹ್ಞೂ ಹಾಂ, ಉತ್ತರಾಯಣ ಕಾಲ.
ಸೊ ಅದ್ರ ಅದು ಇದರ ವಿಶೇಷತೆ.
ಸೊ ಮನೆಯಲ್ಲಿ ಪಂಚಾಂಗ ಇದ್ದಂಗೆ ಎಲ್ಲವೂ ಇರುತ್ತೆ, ಟೈಮ್.
ಪಂಚಾಂಗ ಇದ್ದಂಗೆ ಪಂಚಾಂಗ ನೋಡೋ ಬದಲು ಇದರಲ್ಲಿ ಈ ಟೈಮಲ್ಲಿ ಇದನ್ನು ನೋಡಿದ್ರೆ ಅದನ್ನ ನೋಡೋದು ಹೇಗೆ ಅಂತ ತಿಳ್ಕೊಬೇಕಷ್ಟೇ.
ಹ್ಞೂ
ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ ಇದರಲ್ಲಿ. ಅದರ್ವೈಸ್ ಆಲ್ಸೋ ಅದ್ರದ್ದು ವೆಬ್ಸೈಟು ಇದೆ. ಇಲ್ಲೇ ಇದು ಬಹಳ ಸುಲಭ, ಭಾಳ ಏನು ಅಂತ ಏನು ನೋಡೋರಿಗೆ ಸುಲಭ, ಮಾಡಿರೋದು ಭಾಳ ತಲೆ ಉಪಯೋಗಿಸಿ ಮಾಡಿದ್ದಾರೆ, ನೋಡೋರಿಗೆ ಸುಲಭವಾಗಿ ಎಲ್ಲ ಮಾಹಿತಿಯನ್ನು ಕೊಡುತ್ತೆ.
ಹ್ಞೂ ಹ್ಞೂ Thank you sir.
Thank you.
ಇದು ಅರುಣ ಅಡಿಗ ಅವರ ಮಾತು. ಅತ್ಯಂತ ಸರಳವಾಗಿ ಪಂಚಾಂಗವನ್ನು ಅರ್ಥ ಮಾಡ್ಕೊಳ್ಳೋ ರೀತಿಯಲ್ಲಿ ಈ ಗಡಿಯಾರವನ್ನು ತಯಾರು ಮಾಡಲಾಗಿದೆ. ಬಹುಶಃ ಯುವ ಜನಾಂಗಕ್ಕೂ ಕೂಡ ಈಗ, ಯಾಕಂದರೆ ಇವು ಯಂಗ್ ಜನ್ರೇಷನ್ಗೆ ಸಾಕಷ್ಟು ಜನ ಪಂಚಾಂಗ ನೋಡೋದನ್ನು ಬಿಟ್ಬಿಟ್ಟಿದ್ದಾರೆ. ಬರೀ ಒಂದು ಓಲ್ಡ್ ಜನ್ರೇಷನ್ ಅವ್ರು ಮಾತ್ರ ಮನೆಯಲ್ಲಿ ಬೇರೆ ಬೇರೆ ಪಂಚಾಂಗಗಳನ್ನು ಫಾಲೋ ಮಾಡ್ತಾ ಇದ್ದಾರೆ. ಯುವ ಜನಾಂಗ ಕೂಡ ಇವತ್ತು ಈ ಒಂದು ಕ್ಲಾಕ್ ಮುಖಾಂತರ ಪಂಚಾಂಗವನ್ನು ಅರ್ಥ ಮಾಡ್ಕೋಬಹುದು. ಈ ಪ್ರತಿನಿತ್ಯ ಕೂಡ ಇವತ್ತು ಯಾವ ನಕ್ಷತ್ರ ಇದೆ, ಗಳಿಗೆ ಇದೆ, ಹೀಗೆ ಎಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸುಲಭವಾಗಿ ಈ ಒಂದು ಗಡಿಯಾರವನ್ನು ಸಿದ್ಧಪಡಿಸಿದ್ದಾರೆ. JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.